Hi friends, welcome back to my YouTube channel Aadhya vlogs in Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಏನಪ್ಪ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ ಕ್ಲೀನಪ್ ಅಂದರೆ ಏನು, ಅದಕ್ಕೆ ಬೇಕಾಗಿರುವಂತಹ ಕ್ರೀಮ್ಸ್ ಏನು, ಸ್ಟೆಪ್ ಯಾವ್ಯಾವ್ದು ಬರುತ್ತೆ, ಅದರಿಂದ ಆಗೋ ಉಪಯೋಗ ಏನು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕ್ಲೀನಪ್ನ ಹೇಗೆ ಮಾಡೋದು ಅನ್ನೋದನ್ನ ಡೀಟೇಲ್ ಆಗಿ ತಿಳಿಸ್ತೀನಿ. ಅದೇ ರೀತಿ ಅದರಿಂದ ಆಗೋ ಉಪಯೋಗಗಳೇನು, ಯಾವ್ಯಾವ ಸ್ಟೆಪ್ಪಲ್ಲಿ ಏನೇನು ಮಾಡಿದ್ರೆ ಯಾವ್ಯಾವ ಬೆನಿಫಿಟ್ಸ್ ನಮ್ಗೆ ಸಿಗುತ್ತೆ ಅನ್ನೋದನ್ನ ನಾನು ನೀಟಾಗಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಸೊ ಈಗ ಮಾಡೋದ್ರಿಂದ ಮನೆಯಲ್ಲೇ ಕೂತ್ಕೊಂಡು ಆರಾಮ್ಸೆ ನಾವು ಬ್ಯೂಟಿಷಿಯನ್ ಕ್ಲಾಸ್ ಆಗಿರ್ಬೋದು ಅಥವಾ ನಮ್ಮ ತ್ವಚೆನ ನಾವೇ ಕಾಪಾಡ್ಕೊಳ್ಳುವಂತಹ ಕೆಲವೊಂದು ಟಿಪ್ಸ್ ಆಗಿರ್ಬೋದು, ಇನ್ ಕೆಲವರು ಮನೆಯಲ್ಲೇ ಕುತ್ಕೊಂಡು ಈ ವಿಡಿಯೋನ ನೋಡಿಕೊಂಡು ಬೇರೆಯವ್ರಿಗೆ ಮಾಡೋದ್ರ ಮುಖಾಂತರ ಬ್ಯೂಟಿಷಿಯನ್ ಕ್ಲಾಸಸ್ನ ಕಲ್ತ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಕ್ಲೀನಪ್ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಕ್ಲೀನಪ್ ಮಾಡೋ ವಿಧಾನ ಹೇಗೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಸೊ ನಾನು ಲಾಸ್ಟ್ ಟೈಮ್ ಹಿಂದಿನ ವಿಡಿಯೋದಲ್ಲಿ ಹೇಳ್ದಾಗೆ ಇದಕ್ಕೂ ಸಹ ಫೇಶಿಯಲ್ ಹೆಡ್ ಬೆಂಡ್ ಬೇಕಾಗುತ್ತೆ, ಅದೇ ರೀತಿ ಫೇಶಿಯಲ್ ಸ್ಪಾಂಜ್ ಬೇಕಾಗುತ್ತೆ, ಮತ್ತೆ ರೋಸ್ ವಾಟರ್ ಬೇಕಾಗುತ್ತೆ, ಒಂದು ಟವೆಲ್ ಬೇಕಾಗುತ್ತೆ. ಸೊ ಇಷ್ಟು ವಸ್ತುಗಳನ್ನ ನಾವು ಫಸ್ಟೇ ರೆಡಿ ಮಾಡಿ ಇಟ್ಕೊಂಡು ನಮ್ ಬರೋ ಕಸ್ಟಮರ್ ಆಗಿರ್ಬೋದು ಅಥವಾ ಬೇರೆ ಯಾರಾದ್ರೂ ಆಗಿರ್ಬೋದು ಅವ್ರನ್ನ ನಾವು ಕ್ಲೀನಪ್ನ ಹೇಗೆ ಮಾಡೋದು ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ಮೊದಲಿಗೆ ಕ್ಲೀನಪ್ ಅಲ್ಲಿ ಕ್ಲೆನ್ಸರ್ ಬರುತ್ತೆ, ಆನಂತರ ಸ್ಕ್ರಬ್ ಬರುತ್ತೆ, ಆನಂತರ ಮಸಾಜ್ ಕ್ರೀಮ್ ಬರುತ್ತೆ, ಸೊ ಫೈನಲ್ ಆಗಿ ಪ್ಯಾಕ್ ಬರುತ್ತೆ. ಸೊ ಅದನ್ನ ಮಾಡೋ ವಿಧಾನ ಹೇಗಿರುತ್ತೆ ಅನ್ನೋದನ್ನ ಈಗ ನೋಡೋಣ. ಸೊ ನೋಡಿ, ನಾನು ಮೊದಲಿಗೆ ರೋಸ್ ವಾಟರ್ನ ಫೇಸ್ ಮೇಲೆ ಅಪ್ಲೈ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಇದೇ ರೀತಿ ರೋಸ್ ವಾಟರ್ನ ಅಪ್ಲೈ ಮಾಡ್ಕೊಬೇಕು. ಆ ರೀತಿ ಕ್ಲೆನ್ಸರ್ನ ನಾನು ಇವರಿಗೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಕ್ಲೆನ್ಸರ್ನ ನೀಟಾಗಿ ಮುಖದ ಎಲ್ಲ ಭಾಗಗಳಿಗೂ ಹಚ್ಕೊಂಡು ಆನಂತರ ಮತ್ತೆ ರೋಸ್ ವಾಟರ್ನ ಸ್ಪ್ರೇ ಮಾಡಿಕೊಂಡು ನಾವು ಮಸಾಜ್ನ ಸ್ಟಾರ್ಟ್ ಮಾಡಬೇಕಾಗತ್ತೆ. ಸೊ ನೋಡಿ, ನಾನು ಮಾಡ್ತಾ ಇರೋ ವಿಧಾನ ನೋಡಿ. ಕ್ಲೆನ್ಸರ್ ನಮ್ಗೆ ಏನೆಲ್ಲ ಹೆಲ್ಪ್ ಮಾಡುತ್ತೆ ಅನ್ನೋದ ನೋಡ್ತಾ ಬರೋದಾದರೆ, ನಾವು ಮೊದಲಿಗೆ ಫೇಸ್ಗೆ ಅಪ್ಲೈ ಮಾಡಿರುವಂತಹ ಮಾಯಿಶ್ಚರೈಸರ್ ಆಗಿರ್ಬೋದು ಅಥವಾ ಪೌಡರ್ ಆಗಿರ್ಬೋದು ಅಥವಾ ಡೈಲಿ ಬೇಸ್ ಕ್ರೀಮ್ ಯಾವುದಾದ್ರೂ ಆಗಿರ್ಬೋದು ಫೇಸ್ಗೆ ಅಪ್ಲೈ ಮಾಡಿರ್ತೀವಿ. ಸೊ ಅದನ್ನು ನೀಟಾಗಿ ನಾವು ಕ್ಲೆನ್ಸ್ ಮಾಡೋದ್ರ ಮುಖಾಂತರ ಎಲ್ಲ ರಿಮೂವ್ ಮಾಡ್ಕೊಬೋದು. ಸೊ ನೋಡಿ, ಈ ರೀತಿ ನೀಟಾಗಿ ನಾವು ಮಸಾಜ್ನ ಕೊಟ್ಟು ಅದನ್ನು ರಿಮೂವ್ ಮಾಡ್ಕೊಬೋದು. ನೋಡಿ ಫ್ರೆಂಡ್ಸ್, ಇದೇ ರೀತಿ ನೀವು ಸಹ ಮಾಡ್ಕೊಬೇಕು.
ಸೊ ನೋಡಿ, ನಾನು ಮಾಡ್ತಾ ಇದ್ದೀನಲ್ವಾ, ಇದೇ ರೀತಿ ನೀವು ನೀಟಾಗಿ ಕ್ಲೆನ್ಸ್ನ ಮಾಡ್ಕೊಬೇಕು. ಏಕೆಂದರೆ ಇದು ಮನೆಯಲ್ಲೇ ಆರಾಮಾಗಿ ನಾವು ಮಾಡ್ಕೊಬೋದು. ಅಥವಾ ಯಾರಾದರೂ ನಮ್ಮ ಫ್ರೆಂಡ್ಸ್, ನಾವೇನಾದರೂ ಬ್ಯೂಟಿಷಿಯನ್ ಕ್ಲಾಸ್ನ ಕಲಿತು ಅಕಸ್ಮಾತ್ ನಮ್ಗೆ ಯಾರಾದರೂ ಕಸ್ಟಮರ್ ಬಂದರೆ ಮನೆಯಲ್ಲೇ ಸಹ ಈಸಿಯಾಗಿ ಈ ರೀತಿ ನಾವು ಕ್ಲೀನಪ್ನ ಮಾಡ್ಕೊಬೋದು. ಸೊ ಫಸ್ಟಿಗೆ ನಾನು ನೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಕ್ಲೆನ್ಸರ್ನ ಹಾಕ್ಕೊಂಡು ರೋಸ್ ವಾಟರ್ನ ಸ್ಪ್ರೇ ಮಾಡಿಕೊಂಡು ನೀಟಾಗಿ ಕ್ಲೆನ್ಸ್ ಮಾಡ್ಕೊಬೇಕು. ಸೊ ಈ ರೀತಿ ಮಾಡ್ಕೊಳೋದ್ರಿಂದ ನಾವು ಹಾಕ್ಕೊಂಡಿರುವಂತಹ ಎಲ್ಲ ಪ್ರಾಡಕ್ಟ್ಸು ರಿಮೂವ್ ಆಗುತ್ತೆ. ಸೊ ನೋಡಿ, ಈ ರೀತಿ ನೀಟಾಗಿ ನಾನು ಕ್ಲೆನ್ಸ್ನ ಮಾಡ್ಕೋತಾ ಇದ್ದೀನಿ. ಸೊ ಮಸಾಜ್ ಮಾಡಬೇಕಾದ್ರೆ ನಾವು ರೋಸ್ ವಾಟರಿಂದ ಮಾಡಿದ್ರೇ ನಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಅದಕ್ಕೇನೆ ನೀವು ರೋಸ್ ವಾಟರ್ನೇ ಹಾಕ್ಕೊಂಡು ನೀಟಾಗಿ ಕ್ಲೆನ್ಸ್ನ ಮಾಡ್ಕೊಬೋದು. ಮುಂದಿನ ವಿಡಿಯೋದಲ್ಲಿ ನಾನು ಮನೆಯಲ್ಲೇ ರೋಸ್ ವಾಟರ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆನೂ ಸಹ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡಿ, ಇದೇ ರೀತಿ ನೀಟಾಗಿ ನೀವು ಕ್ಲೆನ್ಸ್ನ ಮಾಡ್ಕೊಬೇಕು. ನಾನು ತೋರಿಸಿದ್ದೆ ಅಲ್ವಾ ಆ ಸ್ಪೆಷಲ್ ಸ್ಪಾಂಜು, ಅದನ್ನು ಒಂದು ಬೌಲಲ್ಲಿ ನೀರಲ್ಲಿ ಫಸ್ಟೇ ನಾನು ಹಾಕಿಟ್ಕೊಂಡಿದ್ದೆ. ನೋಡಿ, ಇವಾಗ ನೀಟಾಗಿ ಅದು ನೆಂದು ಅದ್ರ ಗಾತ್ರನ ದೊಡ್ಡದು ಮಾಡ್ಕೊಂಡಿದ್ದೆ. ಸೊ ಈಸಿಯಾಗಿ ನಾವಿವಾಗ ಮಾಡಿರೋ ಕ್ಲೆನ್ಸ್ನ ನೀಟಾಗಿ ರಿಮೂವ್ ಮಾಡ್ಕೊಬೋದು ಆ ಸ್ಪಾಂಜಿಂದ. ನಾನು ಮಾಡ್ಕೋತಾ ಇದ್ದೀನಿ ನೋಡಿ, ನೀಟಾಗಿ ಈ ರೀತಿ ನಾವು ಸ್ಪಾಂಜಿಂದ ಎಲ್ಲ ರಿಮೂವ್ ಮಾಡ್ಕೊಬೇಕು. ಸೊ ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಸ್ಕ್ರಬ್ಬಿಂಗ್. ನಾನು ಮೊದಲು ಹೇಳ್ದಾಗೆ ಫಸ್ಟು ಕ್ಲೆನ್ಸರ್ನ ಅಪ್ಲೈ ಮಾಡ್ಕೊಂಡಿದ್ದೆ. ಸೊ ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಇವಾಗ ನಾನು ಸ್ಕ್ರಬ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ಕ್ರಬ್ನು ಇದೇ ರೀತಿ ಅದು ಎತ್ಕೊಂಡು ಅದನ್ನು ಫೇಸ್ಗೆಲ್ಲ ಅಪ್ಲೈ ಮಾಡಿಕೊಂಡು ಆನಂತರ ರೋಸ್ ವಾಟರ್ನ ಹಾಕ್ಕೊಂಡು ನೀಟಾಗಿ ಇದಕ್ಕೂ ಸಹ ಮಸಾಜ್ ಕೊಡಬೇಕು. ಸೊ ನಾವು ಮಸಾಜ್ ಕೊಡೋದ್ರಿಂದ ಬಾಡಿ ಫುಲ್ಲು ಟೆನ್ಷನ್ ರಿಲ್ಯಾಕ್ಸ್ನೇಷನ್ನ ಮಾಡುತ್ತೆ. ನೋಡಿ, ಸ್ಕ್ರಬ್ಬಲ್ಲಿ ಏನೇನೆಲ್ಲ ಉಪಯೋಗ ಇರುತ್ತೆ ಅಂತ ಅಂದರೆ, ಕೆಲವರು ಮುಖನ ನೀಟಾಗಿ ಕೇರ್ ಮಾಡಿರಲ್ಲ, ಅವ್ರಿಗೆ ಚರ್ಮದಲ್ಲಿ ಕೆಲವೊಂದು ಟ್ಯಾನ್ ಇರುತ್ತೆ. ಸೊ ಟ್ಯಾನ್ ಇರುತ್ತೆ, ಸನ್ಬರ್ನ್ ಆಗಿರುವಂತಹ ರ್ಯಾಷಸ್ ಇರುತ್ತೆ, ಅದೇ ರೀತಿ ವೈಟ್ ವೈಟ್ ಪ್ಯಾಚಸ್ ಇರುತ್ತೆ, ಮತ್ತು ಫೇಸಲ್ಲಿ ಡ್ಯಾಂಡ್ರಫ್ ಇರುತ್ತೆ. ಸೊ ಕೆಲವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ, ಫೇಸಲ್ಲಿ ಕೆಲವರಿಗೆ ಡ್ಯಾಂಡ್ರಫ್ ಇರುತ್ತೆ, ಅಂದರೆ ಪುಡಿ ಪುಡಿ ಚರ್ಮದಲ್ಲಿ ಬರ್ತಾ ಇರುತ್ತೆ. ಸೊ ಅದೆಲ್ಲ ನೀಟಾಗಿ ಸ್ಕ್ರಬ್ ಮಾಡೋದ್ರ ಮುಖಾಂತರ ನಾವು ರಿಮೂವ್ ಮಾಡ್ಕೊಬೋದು. ಸ್ಕ್ರಬ್ಬಲ್ಲಿ ಜಾಸ್ತಿ ರಫ್ನೆಸ್ ಇರೋದ್ರಿಂದ ಅದು ಫೇಸ್ಗೆ ಹಾಕಿ ನಾವು ಮಸಾಜ್ ಮಾಡಿದಾಗ ಸ್ಕ್ರಬ್ಬಲ್ಲಿ ಅದೆಲ್ಲ ನೀಟಾಗಿ ಎದ್ದು ಬಂದ್ಬಿಡುತ್ತೆ. ಸೊ ನೋಡಿ, ನೀಟಾಗಿ ಅದಕ್ಕೂ ಸಹ ರೋಸ್ ವಾಟರ್ನ ಹಾಕ್ಕೊಂಡು ಫೇಸ್ ಫುಲ್ ಮಸಾಜ್ ಮಾಡೋದ್ರಿಂದ ಎಲ್ಲ ಡೆಡ್ ಸ್ಕಿನ್ ಆಗಿರ್ಬೋದು, ಟ್ಯಾನ್ ಆಗಿರ್ಬೋದು, ಅಥವಾ ಫೇಸಲ್ಲಿ ಏನೇ ಕೆಲವೊಂದು ಇದಿದ್ರೂ ನೀಟಾಗಿ ರಿಮೂವ್ ಆಗಿಬಿಡುತ್ತೆ ಸ್ಕ್ರಬ್ಬಿಂಗಲ್ಲಿ. ಸೊ ಇದೇ ರೀತಿ ನೀಟಾಗಿ ಮಸಾಜ್ ಮಾಡಿಕೊಂಡು ಅದನ್ನೆಲ್ಲ ರಿಮೂವ್ ಮಾಡ್ಕೊಬೇಕು. ಸೊ ನೋಡಿ, ಸ್ಕ್ರಬ್ಬಿಂಗ್ ಈ ರೀತಿ ನಾವು ಮಾಡ್ಕೊಬೇಕಾಗುತ್ತೆ. ಸೊ ಈಸಿಲಿ ಮಾಡ್ಕೊಬೋದು. ನೀಟಾಗಿ ಫುಲ್ ಫೇಸ್ನ ನಾವು ಕವರ್ ಮಾಡಿಕೊಂಡು ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ನಾವು ಸ್ಕ್ರಬ್ನ ಮಾಡ್ಕೋತಾ ಇದ್ದೀವಿ. ಸೊ ಇದು ಸಹ ಸ್ಪಾಂಜಿಂದ ನೀಟಾಗಿ ರಿಮೂವ್ ಮಾಡ್ಕೊಬೇಕು ಸ್ಕ್ರಬ್ನ. ನೋಡಿ, ನಾನು ಮಾಡ್ಕೋತಾ ಇದ್ದೀನಿ ನೀಟಾಗಿ. ಅದನ್ನು ಸಹ ಸ್ಕ್ರಬ್ಬಿಂಗ್ ಮಾಡಿರೋದನ್ನೆಲ್ಲ ರಿಮೂವ್ ಮಾಡ್ಕೋಬೇಕು ಸ್ಪೆಷಲ್ ಸ್ಪಾಂಜಲ್ಲಿ. ಸೊ ಎರಡು ಸ್ಟೆಪ್ಗಳನ್ನ ನಾವು ಕಂಪ್ಲೀಟ್ ಮಾಡಿದ್ದೀವಿ. ಮೊದಲನೇದು ಕ್ಲೆನ್ಸರು, ಎರಡನೇದು ಸ್ಕ್ರಬ್ಬಿಂಗು. ಸೊ ಇವಾಗ ಇನ್ನೊಂದು ಸ್ಟೆಪ್ನ ಸಹ ನಾವು ಇವ್ರಿಗೆ ಕೊಡಬೇಕಾಗತ್ತೆ. ಏಕೆಂದರೆ ಇವ್ರ ಸ್ಕಿನ್ನು ತುಂಬ ರಫ್ ಇರೋದ್ರಿಂದ ಮಸಾಜ್ ಕ್ರೀಮ್ ಹಾಕಿ ಮಸಾಜ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಗ್ಲೋನೆಸ್ ಜಾಸ್ತಿ ಆಗುತ್ತೆ. ಸೊ ಸ್ಕ್ರಬ್ಬಿಂಗ್ ಕಂಪ್ಲೀಟ್ ಆಗಿದೆ. ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಮಸಾಜ್ ಕ್ರೀಮ್ನ ನಾನು ಅಪ್ಲೈ ಮಾಡ್ತಾ ಇದ್ದೀನಿ ಇವರಿಗೆ. ಸೊ ನೋಡಿ, ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಮಸಾಜ್ ಕ್ರೀಮ್ನ ಅಪ್ಲೈ ಮಾಡಿಕೊಂಡು ನೀಟಾಗಿ ಫೇಸ್ಗೆಲ್ಲ ಮಸಾಜ್ ಕೊಡಬೇಕಾಗತ್ತೆ. ಸೊ ಈ ಮಸಾಜ್ ಮಾಡೋದ್ರಿಂದ ಫೇಸು ತುಂಬ ಅಂದರೆ ತುಂಬಾ ಗ್ಲೋನೆಸ್ ಆಗಿರುತ್ತೆ. ನೋಡಿ, ನೀಟಾಗಿ ಮಸಾಜ್ ಕ್ರೀಮ್ನ ಫೇಸ್ ಫುಲ್ ಅಪ್ಲೈ ಮಾಡಿಕೊಂಡು ಅದನ್ನು ಸಹ ಈ ಎರಡು ಸ್ಟೆಪ್ಗಳ ಥರನೇ ರೋಸ್ ವಾಟರ್ನ ಅಪ್ಲೈ ಮಾಡಿಕೊಂಡು ನೀಟಾಗಿ ನಾವು ಮಸಾಜ್ ಮಾಡ್ಕೊಬೇಕು. ಸೊ ನೋಡಿ, ರೋಸ್ ವಾಟರ್ನ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಮಾಡಿಕೊಂಡು ನೀಟಾಗಿ ಸ್ಮೂತಾಗಿ ಮಸಾಜ್ ಕ್ರೀಮಲ್ಲಿ ನಾವು ಸ್ಕಿನ್ಗೆ ಮಸಾಜ್ ಕೊಟ್ಟಾಗ ಬಾಡಿ ತುಂಬ ರಿಲ್ಯಾಕ್ಸೇಷನ್ ಆಗುತ್ತೆ ಮತ್ತು ಚರ್ಮ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಯಾವುದಾದ್ರೂ ಸ್ಕಿನ್ನು ಏನಾದರೂ ಡ್ಯಾಮೇಜ್ ಆಗಿದ್ರೆ ಅದೆಲ್ಲ ಓಪನ್ ಪೋರ್ಸ್ ಎಲ್ಲ ಟ್ಯಾನ್ ಆಗಿರ್ಬೋದು, ಅದೆಲ್ಲ ಸ್ಕ್ರಬ್ಬಿಂಗಲ್ಲಿ ರಿಮೂವ್ ಆಗಿರುತ್ತೆ. ಸೊ ಮಸಾಜ್ ಕ್ರೀಮಿಂದ ನೀಟಾಗಿ ಹಾಕಿ ಫೇಸ್ನ ಮಸಾಜ್ ಮಾಡಿದಾಗ ಎಕ್ಸ್ಟ್ರಾ ಗ್ಲೋನೆಸ್ ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ತುಂಬ ರಫ್ ಇರೋರಿಗೆ ನಾವು, ಸಾರಿ, ತುಂಬ ರಫ್ ಸ್ಕಿನ್ ಇರೋರಿಗೆ, ಡರ್ಟಿ ಸ್ಕಿನ್ ಆಗಿರೋರಿಗೆ ಮತ್ತು ತುಂಬ ಸ್ಕಿನ್ನು ಡ್ಯಾಮೇಜ್ ಆಗಿರೋರಿಗೆ ಮಸಾಜ್ ಕ್ರೀಮಲ್ಲಿ ನೀಟಾಗಿ ಮಸಾಜ್ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗಿ ಕೆಲವೊಂದು ಭಾಗದಲ್ಲಿರುವಂತಹ ಸೂಕ್ಷ್ಮ ಜೀವಿಗಳು ನೀಟಾಗಿ ತಮ್ಮ ಕಾರ್ಯಚಟುವಟಿಕೆಗಳನ್ನ ನಿರ್ವಹಿಸ್ತವೆ. ಸೊ ಆವಾಗ ಫೇಸು ತುಂಬ ಗ್ಲೋ ಆಗಿ ಹೆಂಗಾಗಿ ಕಾಣುತ್ತೆ. ಸೊ ನೋಡಿ, ನೀಟಾಗಿ ಮಸಾಜ್ ಕ್ರೀಮ್ ಹಾಕಿ ನಾವು ಫೇಸ್ಗೆ ಮಸಾಜ್ ಮಾಡ್ತಾ ಇದ್ದೀವಿ. ನೋಡಿ, ಇದೇ ರೀತಿ ಮಸಾಜ್ ಮಾಡ್ಕೊಬೇಕು. ಸೊ ನೀಟಾಗಿ ಮಸಾಜ್ ಎಲ್ಲ ಜಾಗದಲ್ಲೂ ಫೇಸಲ್ಲಿರುವಂತಹ ಎಲ್ಲ ಕಡೆನೂ ನೀಟಾಗಿ ಮಸಾಜ್ ಮಾಡಿಕೊಂಡು ಕೆಲವೊಂದು ಪ್ರೆಷರ್ ಪಾಯಿಂಟ್ನ ಹಿಡಿಯೋದ್ರಿಂದ ನೀಟಾಗಿ ಬಾಡಿ ರಿಲ್ಯಾಕ್ಸೇಷನ್ ಆಗುತ್ತೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗೋದ್ರಿಂದ ಫೇಸಲ್ಲಿ ಒಂದು ಕಳೆ ಬರುತ್ತೆ. ಸೊ ನೋಡಿ, ನೀಟಾಗಿ ಈ ರೀತಿ ಮಾಡ್ಕೊಬೇಕು. ನಾವು ಏನೇ ಇದು ಮಾಡ್ಕೊಂಡ್ರು ಫೇಸಲ್ಲಿ ಗ್ಲೋನೆಸ್ ಆಗಿರ್ಬೋದು ಅಥವಾ ಒಂದು ರಿಲ್ಯಾಕ್ಸೇಷನ್ ಆಗಿರ್ಬೋದು ಆಗಬೇಕು ಅಂತ ಅಂದರೆ ನಾವು ಒಳ್ಳೆ ಮಸಾಜ್ನ ಮಾಡಿದಾಗ್ಲೇನೆ ಅದು ಆಗೋದಕ್ಕೆ ಸಾಧ್ಯ. ಸೊ ನೋಡಿ, ನೀಟಾಗಿ ಈ ರೀತಿ ಮಸಾಜ್ ಮಾಡ್ಕೊಬೇಕು. ಸೊ ಮೂರು ಸ್ಟೆಪ್ಗಳು ಕಂಪ್ಲೀಟ್ ಆಗಿದೆ. ಮೊದಲನೇದು ಕ್ಲೆನ್ಸರು, ಎರಡನೇದು ಸ್ಕ್ರಬ್ಬಿಂಗು, ಮೂರನೇದು ಮಸಾಜ್ ಕ್ರೀಮು. ಸೊ ಇವರಿಗೆ ಮೂರನ್ನು ಸಹ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಅನಂತರ ಇವರಿಗೆ ನಾನು ಡೈರೆಕ್ಟಾಗಿ ಪ್ಯಾಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನೋಡಿ, ಲಾಸ್ಟ್ ಸ್ಟೆಪ್ ಬಂದ್ಬಿಟ್ಟು ಫೇಸ್ ಪ್ಯಾಕು. ಸೊ ಈ ಫೇಸ್ ಪ್ಯಾಕ್ನ ನೀಟಾಗಿ ಇವ್ರಿಗೆ ಫೇಸ್ ಫುಲ್ ನಾನು ಕೈಯಲ್ಲೇ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಕೆಲವರು ಬ್ರಷಲ್ಲಾದರೂ ಅಪ್ಲೈ ಮಾಡ್ಕೊಬೋದು, ಇನ್ನು ಕೆಲವರು ಕೈಯಲ್ಲೇ ಅಪ್ಲೈ ಮಾಡ್ಕೊಬೋದು. ಬಟ್ ನಿಮ್ಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೋ ಅದನ್ನ ನೀವು ಮಾಡ್ಕೊಳ್ಳಿ. ಸೊ ಮನೆಯಲ್ಲೇ ಈ ರೀತಿ ನೀಟಾಗಿ ಕ್ಲೀನಪ್ನ ನಾವು ಮಾಡ್ಕೊಬೋದು. ಅಥವಾ ಯಾರಾದರೂ ನಾವು ಬ್ಯೂಟಿಷಿಯನ್ ಆಗಿದ್ದು ಈ ಥರ ಕ್ಲಾಸಸ್ನ ನೋಡಿ ಬ್ಯೂಟಿಷಿಯನ್ ಆಗಿದ್ದು ಅವರು ಮನೆಯಲ್ಲೇ ಕಸ್ಟಮರ್ಗೆ ಈ ರೀತಿ ಸರ್ವಿಸ್ನು ಸಹ ಮಾಡ್ಬೋದು. ಸೊ ನೋಡಿ, ನೀಟಾಗಿ ಫೇಸ್ ಫುಲ್ ಎಲ್ಲೂ ಇದು ಬಿಡದೆ, ಜಾಗ ಬಿಡದೆ ನೀಟಾಗಿ ನಾವು ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಬೇಕು. ಸೊ ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳೋದ್ರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ಅಂದರೆ ಸ್ಕಿನ್ನು ನ್ಯಾಚುರಲ್ ಆಗಿ ವೈಟ್ನಿಂಗ್ ಆಗುವಂತಹ ಚಾನ್ಸ್ ಇದೆ. ಸೊ ನೋಡಿ, ಫೇಸ್ ಪ್ಯಾಕ್ನ 10 to 20 minutes ಇವರಿಗೆ ಡ್ರೈ ಸ್ಕಿನ್ ಆದರೆ 20 ಮಿನಿಟ್ಸ್ ಬಿಡಬೇಕು, ಆಯಿಲ್ ಸ್ಕಿನ್ ಆದರೆ 10 ಮಿನಿಟ್ಸ್ ಆದರೆ ಸಾಕಾಗುತ್ತೆ. ಸೊ ಆಯಿಲ್ ಸ್ಕಿನ್ಗೆ 10 ಮಿನಿಟ್ಸ್ ಯಾಕೆ ಬೇಕು ಅಂತ ಅಂದರೆ ಆಯಿಲ್ ಸ್ಕಿನ್ನು ಬೇಗ ಏನೇ ನಾವು ಕ್ರೀಮ್ನ ಹಾಕಿದ್ರು ಬೇಗ ಅದು ಚರ್ಮಕ್ಕೆ ಹೋಗುತ್ತೆ. ಸೊ ಕೆಲವರಿಗೆ ಡ್ರೈ ಸ್ಕಿನ್ ಅವರಿಗೆ ಅದು ಸ್ವಲ್ಪ ಡ್ರೈ ಇರೋದ್ರಿಂದ ಅದು ಓಪನ್ ಪೋರ್ಸ್ನ ಓಪನ್ ಮಾಡಿಕೊಂಡು ಅದರ ಬೆನಿಫಿಟ್ನ ತಗೊಬೇಕು ಅಂದರೆ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕಾಗಿ ಅವರಿಗೆ 20 ಮಿನಿಟ್ಸ್ ಬಿಡಬೇಕಾಗುತ್ತೆ. ಸೊ ನಾರ್ಮಲ್ ಸ್ಕಿನ್ ಆಗಿರ್ಬೋದು ಅಥವಾ ಆಯಿಲಿ ಸ್ಕಿನ್ ಆಗಿರ್ಬೋದು, ಇವರಿಗೆ 10 ನಿಮಿಷ ಸಾಕು. ಡರ್ಕಿ ಸ್ಕಿನ್ ಸೊ ನೋಡಿದ್ರಿ ಅಲ್ವಾ, ಈ ರೀತಿ ನಾವು ಕ್ಲೀನಪ್ನ ಈಸಿಲಿ ಮನೇಲಿ ಸ್ಟೆಪ್ ಬೈ ಸ್ಟೆಪ್ ಆಗಿ ಸಹ ಮಾಡ್ಕೊಬಹುದು. ಅದೇ ರೀತಿ ಪಾರ್ಲರ್ನಲ್ಲಿನೂ ಸಹ ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ನ ಮಾಡ್ಕೊಬಹುದು. ಸೊ ಇದರಿಂದ ಆಗೋ ಉಪಯೋಗನೂ ಸಹ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಕ್ಲೀನಪ್ ಅಂದ್ರೆ ಏನು, ಕ್ಲೀನಪ್ನ ಏನಕ್ಕೆ ಮಾಡ್ಕೋತೀವಿ, ಕ್ಲೀನಪ್ ಇಂದ ಆಗುವಂತಹ ಉಪಯೋಗ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೀವು ನೀಟಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಸೊ ಕಮೆಂಟ್ನ ನೋಡಿ ನಾನು ನೆಕ್ಸ್ಟ್ ಯಾವ ರೀತಿ ವಿಡಿಯೋ ಮಾಡಬೇಕು ಅಥವಾ ನಿಮ್ಗೆ ಯಾವ ರೀತಿ ಕ್ಲಾಸಸ್ ಬೇಕು ಅನ್ನೋದನ್ನ ನಾನು ತಿಳ್ಕೊತೀನಿ. So thank you.